ನಮಸ್ಕಾರ ಗೆಳೆಯರೇ, ಭಾರತ ಮತ್ತು ರಷ್ಯಾದ ಸ್ನೇಹದ ಬಗ್ಗೆ ಇಡೀ ಜಗತ್ತಿಗೆ ಗೊತ್ತಿದೆ. ಆದರೆ ಈ ಸ್ನೇಹದಿಂದ ಯಾರು ಅಸೂಯೆ ಪಡುತ್ತಾರೆ ಅನ್ನೋದಕ್ಕೆ ಇಲ್ಲೊಂದು ಪುರಾವೆ ಇದೆ. ನ್ಯಾಟೋದಲ್ಲಿರುವ ಅಮೆರಿಕದ ರಾಯಭಾರಿ Matthew Whitaker ಭಾರತದ ಮೇಲೆ ನೇರ ದಾಳಿ ಮಾಡಿ ಭಾರತ ರಷ್ಯಾಗೆ ಹಣಕಾಸಿನ ನೆರವು ನೀಡ್ತಾ ಇದೆ ಮತ್ತು ಉಕ್ರೇನ್ ಯುದ್ಧಕ್ಕೆ ಹಣ ಭಾರತದಿಂದ ಮತ್ತು ಕೆಲವು ದೇಶಗಳಿಂದ ಬರ್ತಾ ಇದೆ ಅಂತ ಆರೋಪಿಸಿದ್ದಾರೆ. ಹಾಗೂ ಭಾರತ ನಿಜವಾಗಿಯೂ ಇಲ್ಲಿ ರಷ್ಯಾಗೆ ಸಹಾಯ ಮಾಡ್ತಾ ಇದೆ ಅಥವಾ ಅಮೆರಿಕ ತನ್ನ ಹಿತಾಸಕ್ತಿಗಳಿಗಾಗಿ ಭಾರತವನ್ನು ಬಲಿಪಶು ಮಾಡ್ತಾ ಇದೆ ಅನ್ನೋದು ಪ್ರಶ್ನೆಯಾಗಿದೆ. ಸೊ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ಈ ವಿಷಯದ ಬಗ್ಗೆ ಡೀಟೇಲ್ ಆಗಿ ತಿಳಿದುಕೊಳ್ಳೋಣ. ಅದಕ್ಕಾಗಿ ಈ ಇಂಟ್ರೆಸ್ಟಿಂಗ್ ವಿಡಿಯೋವನ್ನ ಕೊನೆವರೆಗೂ ನೋಡಿ ಹಾಗೂ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸೊ ಗೆಳೆಯರೆ, ನ್ಯಾಟೋದಲ್ಲಿ ಅಮೆರಿಕಾದ ರಾಯಭಾರಿಯಾಗಿರುವ Matthew Whitaker ಅವರು ಭಾರತ, ಚೀನಾ ಮತ್ತು ಬ್ರೆಜಿಲ್ ದೇಶಗಳ ಮೇಲೆ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಹಾಗೂ ಅವರು ಈ ದೇಶಗಳು ರಷ್ಯಾದಿಂದ ತೈಲ ಖರೀದಿಸುತ್ತಿರುವುದರಿಂದ ರಷ್ಯಾದ ಆರ್ಥಿಕತೆ ಬದುಕಿದೆ ಮತ್ತು ಉಕ್ರೇನ್ ಯುದ್ಧಕ್ಕೆ ಹಣಕಾಸಿನ ನೆರವು ಸಿಗುತ್ತಿದೆ ಅಂತ ಹೇಳಿದ್ದು, ಈ ದೇಶಗಳ ಮೇಲೆ ಹೆಚ್ಚಿನ ನಿರ್ಬಂಧಗಳು ಮತ್ತು ಸುಂಕಗಳನ್ನು ವಿಧಿಸುವುದಾಗಿ ಅವರು ಬೆದರಿಕೆ ಹಾಕಿದ್ದಾರೆ. ಹಾಗೂ ಇದು ನ್ಯಾಟೋ ನೇರವಾಗಿ ಭಾರತದ ಮೇಲೆ ಆರ್ಥಿಕವಾಗಿ ದಾಳಿ ಮಾಡುವುದಕ್ಕಾಗಿ ಯೋಜಿಸುತ್ತಿದೆ ಅನ್ನೋದನ್ನ ತೋರಿಸುತ್ತದೆ. ರಷ್ಯಾ ಉಕ್ರೇನ್ ಯುದ್ಧ ಪ್ರಾರಂಭವಾದಾಗ ಅಮೆರಿಕವು ಉಕ್ರೇನ್ಗೆ ಹಣಕಾಸಿನ ನೆರವು ಮತ್ತು ಶಸ್ತ್ರಾಸ್ತ್ರಗಳನ್ನು ನೀಡಿತ್ತು. ಹಾಗೂ ಇಲ್ಲಿ ಯುರೋಪ್ ದೇಶಗಳು ರಷ್ಯಾದ ತೈಲದ ಮೇಲೆ ತಮ್ಮ ಅವಲಂಬನೆಯನ್ನು ಕೂಡ ಕಡಿಮೆ ಮಾಡಿದವು. ಆದರೆ ಇಲ್ಲಿ ಭಾರತ ಮತ್ತು ಚೀನಾ ರಷ್ಯಾದಿಂದ ತೈಲ ಖರೀದಿಸುವುದನ್ನ ಮುಂದುವರಿಸಿದವು. ಭಾರತವು ಸಾರ್ವಜನಿಕವಾಗಿ ರಷ್ಯಾದಿಂದ ಅಗ್ಗದ ತೈಲವನ್ನು ಖರೀದಿಸುವುದಾಗಿ ಮತ್ತು ತನ್ನ ಆರ್ಥಿಕತೆಯನ್ನು ಬಲಪಡಿಸುವುದಾಗಿ ಘೋಷಿಸಿತು. ಹಾಗೂ ಇದರಿಂದ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಆಡಳಿತವು ಭಾರತದ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಹೆಚ್ಚುವರಿ ಸುಂಕವನ್ನು ವಿಧಿಸಿದ್ದು, ಇದರ ಪರಿಣಾಮವಾಗಿ ಈಗ ಭಾರತೀಯ ಸರಕುಗಳ ಮೇಲೆ ಸುಂಕವು ಐವತ್ತು ಪರ್ಸೆಂಟ್ಗೆ ಏರಿದೆ. ಆದರೆ ಗೆಳೆಯರೆ, ಇಲ್ಲಿ ಭಾರತ ಇದಕ್ಕೆ ಬಗ್ಗಲಿಲ್ಲ. ಅಮೆರಿಕದ ಹಲವು ಎಕನಾಮಿಸ್ಟ್ ಮತ್ತು former national security adviser N S A ಅವರು ಟ್ರಂಪ್ಗೆ ಭಾರತ ಸುಲಭವಾಗಿ ಬಗ್ಗುವುದಿಲ್ಲ ಅಂತ ಮನವರಿಕೆ ಮಾಡಿಕೊಟ್ಟರು. ನ್ಯಾಟೋ ರಷ್ಯಾವನ್ನ ದುರ್ಬಲಗೊಳಿಸುವುದಕ್ಕಾಗಿ ಬಯಸುವುದಲ್ಲದೆ ರಷ್ಯಾದ ಆರ್ಥಿಕ ಶಕ್ತಿಯ ಮೂಲವಾದ ತೈಲ ಮತ್ತು ಗ್ಯಾಸ್ ರಫ್ತುಗಳನ್ನ ನಿಲ್ಲಿಸುವುದಕ್ಕಾಗಿ ಬಯಸ್ತಾ ಇದೆ. ಯಾಕಂದ್ರೆ ಇಲ್ಲಿ ಭಾರತ, ಚೀನಾ ಮತ್ತು ಬ್ರಾಜಿಲ್ನಂತಹ ದೇಶಗಳು ರಷ್ಯಾದ ತೈಲ ಖರೀದಿಯನ್ನ ನಿಲ್ಲಿಸಿದ್ರೆ ರಷ್ಯಾದ ಆರ್ಥಿಕತೆ ಕುಸಿಯುತ್ತದೆ. ಆದ್ದರಿಂದಲೇ ನ್ಯಾಟೋ ಈ ದೇಶಗಳ ಮೇಲೆ ಒತ್ತಡ ಹೇರ್ತಾ ಇದೆ. ಗೆಳೆಯರೆ, ಈ ಯುದ್ಧವು ಕೇವಲ ರಷ್ಯಾ ಮತ್ತು ಉಕ್ರೇನ್ ನಡುವಿನದಲ್ಲ, ಇದು ಜಾಗತಿಕ ಅಧಿಕಾರದ ಸಮತೋಲನದ ಒಂದು ದೊಡ್ಡ ಆಟವಾಗಿದೆ. ಈ ಅಮೆರಿಕವು ಭಾರತವನ್ನು ಸಂಪೂರ್ಣವಾಗಿ ಪಾಶ್ಚಿಮಾತ್ಯ ದೇಶಗಳ ಬಣಕ್ಕೆ ಸೇರಿಸಿಕೊಳ್ಳುವುದಕ್ಕಾಗಿ ಬಯಸ್ತಾ ಇದೆ. ಆದರೆ ಭಾರತದ ನೀತಿಯು ಸ್ಟ್ರಾಟಜಿಕ್ ಅಟಾನಮಿ ಅಂದ್ರೆ ಸ್ವತಂತ್ರ ವಿದೇಶಾಂಗ ನೀತಿಯಾಗಿದ್ದು, ಭಾರತ ಈ ಅಮೆರಿಕ ಮತ್ತು ರಷ್ಯಾ ಎರಡರೊಂದಿಗೂ ಉತ್ತಮ ಸಂಬಂಧವನ್ನ ಉಳಿಸಿಕೊಂಡಿದೆ. ಹಾಗೂ ಈ ಸಮತೋಲನವೇ ಈ ಅಮೆರಿಕಾಗೆ ಇಷ್ಟವಾಗಿಲ್ಲ.
ನ್ಯಾಟೋ ಮತ್ತು ಅಮೆರಿಕ ನಿರಂತರವಾಗಿ ಭಾರತದ ಮೇಲೆ ಒತ್ತಡ ಹೇರುವುದಕ್ಕಾಗಿ ಪ್ರಯತ್ನಿಸಿದರೂ ಭಾರತ ತನ್ನ ರಾಷ್ಟ್ರೀಯ ಹಿತಾಸಕ್ತಿಗಳೊಂದಿಗೆ ರಾಜಿ ಮಾಡಿಕೊಳ್ಳುವುದಿಲ್ಲ ಅಂತ ಹೇಳಿದೆ. ಈ ಅಮೆರಿಕ ನಿಜವಾಗಿಯೂ ಭಾರತದ ಮೇಲೆ ಹೊಸ ನಿರ್ಬಂಧಗಳನ್ನು ವಿಧಿಸುತ್ತದೆ ಅಥವಾ ಇದು ಕೇವಲ ಒತ್ತಡದ ತಂತ್ರವೇ ಅನ್ನೋದು ಈಗ ದೊಡ್ಡ ಪ್ರಶ್ನೆಯಾಗಿದೆ. ಹಾಗೂ ಗೆಳೆಯರೆ, ನಿಮ್ಗೊಂದು ಪ್ರಶ್ನೆ, ಭಾರತವು ಈ ಅಮೆರಿಕದ ಮಾತನ್ನ ಕೇಳಿ ರಷ್ಯಾದಿಂದ ತೈಲ ಖರೀದಿಸುವುದನ್ನು ನಿಲ್ಲಿಸಬೇಕೆ ಅಥವಾ ತನ್ನ ಹಿತಾಸಕ್ತಿಗಳಿಗೆ ಅನುಗುಣವಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದನ್ನ ಮುಂದುವರಿಸಬೇಕೆ? ನಿಮ್ಮ ಅಭಿಪ್ರಾಯ ಏನೇ ಆಗಿರಲಿ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ.